ಸ್ನೇಹಿತರೆ, ಮತ್ತೊಮ್ಮೆ ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಹತ್ತಿ ವಾಣಿಜ್ಯ ಬೆಳೆಯಲ್ಲಿ ಒಂದಾಗಿರುವ ಹತ್ತಿಯ ಬಗ್ಗೆ ನಾವು ಹೇಳಲು, ಅಂದರೆ ಹತ್ತಿ ಬೆಳೆಯ ಬಗ್ಗೆ ನಾವು ಹೇಳಲು ಇವತ್ತು ನಿಮಗೆ ನಿರ್ಧರಿಸಿದ್ದೇವೆ. ಸ್ನೇಹಿತರೆ, ಹತ್ತಿ ಗಾಸಿಫಿಯಂ ಜಾತಿಯ ಗಿಡಗಳ ಬೀಜದ ಸುತ್ತಲೂ ಬೆಳೆಯುವ ಮೃದು ನಾರು. ಗಾಸಿಫಿಯಾಸ್ ಗಿಡಗಳು ಅಮೆರಿಕ, ಭಾರತ ಮತ್ತು ಆಫ್ರಿಕಾಗಳ ಮೂಲದವು. ಆದರೆ ಇಂದು ಪ್ರಪಂಚದಾದ್ಯಂತ ಸಾಗುವಳಿ ಮೂಲತಃ ಅಮೆರಿಕ ಖಂಡದ ಗ್ಯಾಸಿಫಿಯಂ ಹಿಸ್ಟೋಟಮ್ ಮತ್ತು ಗ್ಯಾಸಿಫಿಯಂ ಬಾರ್ಬಡಾಸ್ ತಳಿಗಳು ಉಪಯೋಗಿಸಲ್ಪಡುತ್ತವೆ. ಹತ್ತಿಯ ನಾರಿನಿಂದ ಹೆಣೆದ ದಾರದಿಂದ ಮೃದುವಾದ ಗಾಳಿ ತೋರಬಲ್ಲ ಬಟ್ಟೆ ತಯಾರಿಸಲಾಗುತ್ತದೆ. ಹತ್ತಿ ನಾರು ಪರಿಷ್ಕರಣೆಯ ನಂತರ ಶುದ್ಧ ಸೆಲ್ಯುಲೋಸ್ ಮಾತ್ರ ಉಳಿಯುತ್ತದೆ. ಈ ಸೆಲ್ಯುಲೋಸ್ ರಚನೆ ಹತ್ತಿಗೆ ಅದರ ತಾಣ ಮತ್ತು ಇರುವಿಕೆಯಲ್ಲಿ ನೀಡುತ್ತದೆ. ಹತ್ತಿ ಪ್ರಪಂಚದಲ್ಲಿ ಬಟ್ಟೆಗಾಗಿ ಅತ್ಯಂತ ಹೇರಳವಾಗಿ ಉಪಯೋಗಿಸಲ್ಪಡುವ ನೈಸರ್ಗಿಕ ಪದಾರ್ಥ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಸ್ನೇಹಿತರೆ, ಇದರಲ್ಲಿ ವಿಶ್ವದಲ್ಲೇ ಒಟ್ಟು ಹಲವಾರು ರೀತಿಯಲ್ಲಿ ಪ್ರಜಾಜಾತಿಗಳು ಬಟ್ಟೆ ಕೈಗಾರಿಕೆಗಳು ಸರಿಹೊಂದುವ ಹತ್ತಿ ಪ್ರಜಾಜಾತಿಗಳು ಉಂಟಾಗಿವೆ. ಅದರಲ್ಲಿ ಅರ್ಬೋರಿಯಂ ತಳಿ, ಇದು ಮೂಲತಃ ಭಾರತ ಉಪಖಂಡದ ವಾಯುವ್ಯ ಪ್ರದೇಶದಲ್ಲಿ ಬೆಳೆಯುತ್ತಾರೆ. ಅಂದರೆ ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಬೆಳೆಯುತ್ತಾರೆ. ಇದು ಇಂದಿಗೂ ಇಲ್ಲಿ ವಾರ್ಷಿಕ ಬೆಳೆ. ಹರಪ್ಪ ಹಾಗೂ ಸಿಂಧೂ ನದಿ ತೀರದ ಸಭ್ಯತೆಯಲ್ಲಿ ಕಾಲದಲ್ಲಿ ಇದು ಅತ್ಯಂತ ಭಾರೀ ಪ್ರಮಾಣದಲ್ಲಿತ್ತು. ತಜ್ಞರ ಅಭಿಪ್ರಾಯದಂತೆ ಕ್ರಿಸ್ತಶಕ ಇಪ್ಪತ್ತನೇ ಶತಮಾನದಲ್ಲಿ ಪೂರ್ವ ಆಫ್ರಿಕಾದ ನ್ಯೂಬಿಯಾದ ಮೇರೋ ಜನಸಮುದಾಯ ಇದರಿಂದ ಹತ್ತಿ ಬಟ್ಟೆಗಳನ್ನು ತಯಾರಿಸುವಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿದ್ದರು ಎಂದು ತಿಳಿಸಲಾಗಿದೆ. ಆರನೇ ಶತಮಾನದಲ್ಲಿ ನೈಜೀರಿಯಾ ಕೂಡ ಹತ್ತಿ ಸಂಬಂಧದ ಉದ್ಯೋಗದಲ್ಲಿ ಮುಂದಿತ್ತು ಎಂದು ಸಹ ಹೇಳಲಾಗಿದೆ. ಎರಡನೇದಾಗಿ ಹರ್ಬಿಯಸ್ ತಳಿ. ಈ ಹರ್ಬಿಯಸ್ ತಳಿ ಗಾಸಿಫಿಯಂ ಹರ್ಬಿಯಸ್ ಎಂದು ಸಹ ಇದನ್ನು ಕರೆಯುತ್ತಾರೆ. ಆಫ್ರಿಕಾ ಮತ್ತು ಪಶ್ಚಿಮ ಏಷ್ಯಾದಲ್ಲಿ ಬೆಳೆಯುವ ಒಂದು ಬೆಳೆಯಾಗಿದೆ. ಸಹಾರ ಮರುಭೂಮಿ, ಅರ್ಧ ಮರುಭೂಮಿ, ಅರೇಬಿಯಾ ಸವನ್ನ ಪ್ರದೇಶಗಳಲ್ಲಿ ಕಾಣುವ ವಾರ್ಷಿಕ ಬೆಳೆ ಇದಾಗಿದೆ. ದಕ್ಷಿಣ ಆಫ್ರಿಕಾದಿಂದ Persia, Afghanistan, Turkey, Spain, Ukraine, Turkestan, Bharat ಹಾಗೂ ಚೈನಾದವರೆಗೂ ಇದು ವ್ಯಾಪಕವಾಗಿ ಬೆಳೆದಿದೆ. ಇದು ಚೈನಾದಲ್ಲಿ ಕ್ರಿಸ್ತಶಕ ಇನ್ನೂರರಲ್ಲಿ ಹತ್ತಿಯು ವಾರ್ಷಿಕ ಬೆಳೆಯಾಗಿತ್ತು ಎಂದು ಸಹ ಹೇಳಬಹುದು. ಮೂರನೇದಾಗಿ ಹರ್ಸೋಟಮ್ ತಳಿ. ಹರ್ಸೋಟಮ್ ತಳಿ ಮುಖ್ಯವಾಗಿ ಮೆಕ್ಸಿಕೋ ದೇಶದ ಬೆಳೆ. ಈ ಕಾಡು ಜಾತಿ ಹತ್ತಿ ಗಿಡಗಳು ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಮಹಾಸಾಗರಗಳಲ್ಲಿ ತೀರ ಪ್ರದೇಶಗಳಲ್ಲಿ ಬೆಳೆಯುತ್ತವೆ. ಉತ್ತರ ಅಮೆರಿಕದ ಮಧ್ಯ ಮಧ್ಯಪ್ರದೇಶ ಮತ್ತು ದಕ್ಷಿಣ ಭಾಗಗಳಲ್ಲಿ ಮತ್ತು ವೆಸ್ಟ್ ಇಂಡೀಸ್ ದ್ವೀಪಗಳಲ್ಲಿ ಕಂಡುಬರುತ್ತವೆ. ಅಲ್ಲಿನ ಜನಜಾತಿ ತೆಹುಕಾನ್ ಕ್ರಿಸ್ತ ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿ ಹಗ್ಗ, ಹುರಿ, ಬಟ್ಟೆ ಬರೆಗಳನ್ನು ಮಾಡಿಕೊಳ್ಳುತ್ತಿದ್ದರು ಎಂಬ ಪುರಾವೆಗಳಿವೆ. ಮಾಯಾ ನಾಗರಿಕತೆ ಮತ್ತು ಅಜಟೆಕ್ ನಾಗರಿಕತೆಯ ಜನರು ಹತ್ತಿ ಪದಾರ್ಥಗಳನ್ನು ಮಾಡಿಕೊಳ್ಳುತ್ತಿದ್ದರು ಎಂದು ಸಹ ಹೇಳಲಾಗಿದೆ. ಹತ್ತಿ ವಸ್ತ್ರದ ಬಳಕೆಯ ಪುರಾವೆಗಳು ಕಂಡುಬಂದಿವೆ.
ಸ್ನೇಹಿತರೆ, ಸ್ಪ್ಯಾನಿಷ್ ವಲಸೆಗಾರರು ಮೆಕ್ಸಿಕೋ ಮತ್ತು ಅಕ್ಕಪಕ್ಕದ ಪ್ರದೇಶಗಳಲ್ಲಿ ಹತ್ತಿ ಬೆಳೆಯುವ ವ್ಯವಸಾಯವನ್ನು ಮಾಡತೊಡಗಿಕೊಂಡಿದ್ದರು ಎಂದು ಸಹ ಉಲ್ಲೇಖಗಳನ್ನು ನಾವು ನೋಡಬಹುದು. ಬಾರ್ಬಡಾಸ್ ತಳಿ ಇದು ವೆಸ್ಟ್ ಇಂಡೀಸ್ ಬಾರ್ಬಡಾಸ್ ದ್ವೀಪ ಸಮುದಾಯಗಳಲ್ಲಿ ಬೆಳೆಯುವ ವಿಶ್ವದ ಅತ್ಯಂತ ಅಮೂಲ್ಯವಾದ ಹತ್ತಿ ತಳಿಗಳು ಇದಾಗಿದೆ. ಪೂರ್ಣ ಬಿಳುಪಲ್ಲದ ಮೃದು ಬಣ್ಣದ ನಾರನ್ನು ಹೊಂದಿರುವುದು ಈ ಹತ್ತಿ ವಿಶೇಷತೆ ಏನೆಂದರೆ ಅತಿ ಉದ್ದವಾದ ತಂತುಗಳನ್ನು ಹೊಂದಿದ್ದು ರೇಷ್ಮೆಯಂತ ಮೃದುವಾಗಿರುತ್ತದೆ. ಇದನ್ನು ಉಪಯೋಗಿಸುವ ಅಂದರೆ ಅತ್ಯಂತ ನವಿರಾದ ನಜುಕಾದ ಹತ್ತಿ ದಾರಗಳನ್ನು ನೂಲು ಮಾಡಬಹುದು. ಈ ಹತ್ತಿಯನ್ನು ಈಜಿಪ್ಟ್ನಲ್ಲಿ ಬಳಕೆಯನ್ನು ಮಾಡುತ್ತಿದ್ದರು. ಬ್ರಿಟಿಷ್ ಮತ್ತು ಅಮೆರಿಕದ ಕೃಷಿ ವೈಜ್ಞಾನಿಕರು ಈಗ ಅಮೆರಿಕ ದೇಶದಲ್ಲಿ ಪೀಮಾ ಎಂಬ ಉತ್ಕರ್ಷಣ ಹತ್ತಿಯನ್ನು ಆವಿಷ್ಕಾರವಾಗಿ ಮಾಡುತ್ತಿದ್ದಾರೆ. ಪೀಮಾ ಹತ್ತಿಗಳಿಗೆ ವಿಶ್ವದಲ್ಲಿ ಬಹಳ ಬೇಡಿಕೆ ಇದೆ. ಅಮೆರಿಕದಲ್ಲಿ ಬೆಳೆದ ಹತ್ತಿ ಬೆಳೆಯುವ ಸುಮಾರು ಪಾಲು ಅಲ್ಲಿನ ಗುಲಾಮ ಕೂಲಿಗಾರರ ಸಹಾಯದಿಂದ ಆಗುತ್ತಿತ್ತು ಎಂದು ಹೇಳಲಾಗಿದೆ. ಜಿನ್ನಿಂಗ್ ಯಂತ್ರ ಆವಿಷ್ಕಾರದ ತರುವಾಯಿ ಇನ್ನೂ ಹೆಚ್ಚಾಯಿತು. ಇದರಿಂದ ಮಾರುಕಟ್ಟೆಯಲ್ಲಿ ಮಾರಾಟವಾಗುತ್ತಿದ್ದ ಹತ್ತಿ ಬಟ್ಟೆಗಳ ಪಾಡು ಹಲವಾರು ರೀತಿಯಲ್ಲಿ ಶೇಕಡ ರೀತಿ ಹೆಚ್ಚಾಗಿತ್ತು. ಅಮೆರಿಕ ದಕ್ಷಿಣ ಪ್ರಾಂತ್ಯಗಳು ಗುಲಾಮಗಿರಿಯನ್ನು ಬಹಿಷ್ಕರಿಸಿದ್ದು, ಆದರೆ ಅಮೆರಿಕದ ಆಗ್ನೇಯ ರಾಜ್ಯಗಳಲ್ಲಿ ಇದರ ಪ್ರಭಾವ ಮುಂದುವರಿಯುತ್ತಿತ್ತು. ಇಂಗ್ಲೆಂಡಿನ ಸರಬರಾಜು ಮಾಡುತ್ತಿದ್ದ ಎಂಬತ್ತು ಪರ್ಸೆಂಟ್ ಹತ್ತಿ ರಫ್ತು ಈ ರಾಜ್ಯಗಳಿಂದ ಹೋಗುತ್ತಿದೆ ಎಂದು ಉಲ್ಲೇಖಗಳು ಹೆಚ್ಚಾಗಿ ಇದೆ. ಅಮೆರಿಕದ ಅಂತಃಕಲಹದ ನಂತರ ಗುಲಾಮ ಮತ್ತು ಕೂಲಿಗಾರರಿಗೆ ಸ್ವಾತಂತ್ರ್ಯ ಬಂದಿತು. ಈ ಕಾರಣ ಕಾರಣಗಳಿಂದಾಗಿ ಹತ್ತಿ ಬೆಳೆ ಸ್ವಲ್ಪ ಕಾಲ ನಿಂತೇ ಹೋಯಿತು. ನಂತರ ಕೂಲಿಗಾರರು ಸಹಾಯವಿಲ್ಲದೆ ಯಂತ್ರಗಳ ಮುಖೇನ ಹತ್ತಿ ಬಿಡಿಸುವುದರಿಂದ ಹಿಡಿದು ದಾರ, ನೂಲು, ಬಟ್ಟೆಗಳನ್ನು ಮಾಡುವ ಪರಿಕ್ರಮ ಮುಂದೂಡಿತು. ಇದರ ಮೂಲಕವೇ ನಡೆಯುವ ಪರಿಪಾಠ ಪ್ರಾರಂಭವಾಯಿತು. ಈ ಎಲ್ಲ ಬೆಳೆಗಳಿಗೂ ಇಂಗ್ಲೆಂಡಿನ ಹತ್ತಿ ಕಾರ್ಖಾನೆಗಳಿಗೆ ಸರಬರಾಜು ಮಾಡುವ ಕಚ್ಚಾ ಹತ್ತಿಯ ಪ್ರಮಾಣವನ್ನು ನಿಯಂತ್ರಣವನ್ನು ಪಡೆಯುತ್ತದೆ. ಸ್ನೇಹಿತರೆ, ಇದರ ಸಾಗುವಳಿ ಎಲ್ಲೆಲ್ಲಿ ಹೆಚ್ಚುವಾಗಿದೆ ಎಂದು ಹೇಳುವುದಾದರೆ ವಿಶ್ವದ ಐದನೇ ದೊಡ್ಡ ಹತ್ತಿ ಉತ್ಪಾದಕ ರಾಷ್ಟ್ರಗಳು ಕ್ರಮವಾಗದಲ್ಲಿ ಚೀನಾ, ಭಾರತ, ಅಮೆರಿಕ, ಸಂಯುಕ್ತ ಸಂಸ್ಥಾನ, ಪಾಕಿಸ್ತಾನ ಮತ್ತು ಬ್ರೆಜಿಲ್ ಆಗಿವೆ. ಹತ್ತಿಯ ಬೆಳವಣಿಗೆ ಸಾಕಷ್ಟು ಬಿಸಿಲು ಮತ್ತು ಸೆಂಟಿಮೀಟರ್ ಮಳೆ ಬೇಕಾಗುತ್ತದೆ ಎಂದು ಸಹ ತಿಳಿಯಬಹುದು. ಸ್ನೇಹಿತರೆ, ಮಣ್ಣಿನಲ್ಲಿ ಪೋಷಕಾಂಶ ಅತಿ ವೇಗವಾಗಿ ಬೇಕಾಗಿಲ್ಲ. ಹತ್ತಿ ಬೆಳೆ ನೀರಿನ ಮೇಲೆ ಹೆಚ್ಚು ಅವಲಂಬಿತವಾಗಿರುವುದರಿಂದ ನೀರಾವರಿ ಸೌಲಭ್ಯವಿರುವ ಪ್ರದೇಶಗಳಲ್ಲಿ ಇದು ಹೆಚ್ಚಾಗಿ ಬೆಳೆಯಲ್ಪಡುತ್ತದೆ. ಆಧುನಿಕ ಹತ್ತಿ ಸಾಗುವಳಿಯಲ್ಲಿ ಕೃತಕ ಗೊಬ್ಬರ ಮತ್ತು ಕೀಟನಾಶಕಗಳು ಬಳಕೆ ಹೆಚ್ಚು ಬೇಕಾಗುತ್ತದೆ. ವಿಜ್ಞಾನಿಗಳಲ್ಲಿ ಸತತ ಪ್ರಯತ್ನದಿಂದಾಗಿ ಒಂದು ಕಾಲದಲ್ಲಿ ವೃತ್ತಿವಾಗಿ ಮರ ಹತ್ತಿ ಈಗ ಹೊಲಗಳಲ್ಲಿ ಪೊದೆಯಂತೆ ಬೆಳೆಯುತ್ತದೆ ಮತ್ತು ಮೊದಲು ಬಹುವಾರ್ಷಿಕವಾಗಿ ಈ ಬೆಳೆ ಈಗ ವಾರ್ಷಿಕ ಬೆಳೆಯಾಗಿದೆ ಎಂದು ಹೇಳಬಹುದು. ಸ್ನೇಹಿತರೆ, ಇದರ ಬಗ್ಗೆ ಸಾಗುವಳಿಯಲ್ಲಿ ಯಂತ್ರೀಕರಣಗಳನ್ನು ಹಲವಾರು ರೀತಿಯಲ್ಲಿ ಹತ್ತಿ ಕೀಳುವ ಒಂದು ಆಧುನಿಕ ಯಂತ್ರವನ್ನು ಸಹ ಬಂದಿದೆ. ಅಮೆರಿಕದ ಕ್ರಾಂತಿಕಾರಿ ಯುದ್ಧದ ಸಮಯದಲ್ಲಿ ಇಂಗ್ಲೆಂಡ್ ಅಲ್ಲಿನ ವಸಾಹತುಗಳಿಂದ ಬರುವ ಹತ್ತಿ ಕಡಿಮೆಯಾಯಿತು. ಇದು ಇಂಗ್ಲೆಂಡಿನ ಔದ್ಯೋಗಿಕ ಕ್ರಾಂತಿಯ ಸಮಯವಾಗಿದ್ದರಿಂದ ಯಂತ್ರೀಕರಣ ಹೆಚ್ಚು ಒತ್ತು ನೀಡಲಾಯಿತು. ಸ್ಪಿನ್ನಿಂಗ್ ಜೆನ್ ಆವಿಷ್ಕಾರ ಇದಕ್ಕೆ ನಾಂದಿಯಾಯಿತು. ನಂತರ ಯಂತ್ರ ಹಾಗೂ ಸ್ಯಾಮ್ಯುಯಲ್ ಕ್ಯಾಟನ್ ಮ್ಯೂಲ್ ಯಂತ್ರ ಕೂಡ ಉಪಯೋಗಕ್ಕೆ ಬಂದವು. ಹತ್ತಿ ಕೀಳುವ ಯಂತ್ರಗಳು ಕ್ರಮೇಣ ಬಲಶಾಲಿಯಾದವು. ಕಿತ್ತ ಹತ್ತಿಯ ಶೇಖರಣೆಯಲ್ಲಿ ಯಾಂತ್ರಿಕ ಪ್ರಭಾವ ಬೀರಿದೆ. ಹತ್ತಿ ಮ್ಯಾಂಡೋಲ್ ಬಿಲ್ಡರ್ ಯಂತ್ರವು ಸಂಗ್ರಹಿಸಲ್ಪಡುವ ಹತ್ತಿಯನ್ನು ಅಡಕವಾಗಿ ದೊಡ್ಡ ಚೌಕಗಳಲ್ಲಿ ಶೇಖರಿಸಲ್ಪಡುವ ಒಂದು ಉತ್ಪನ್ನವಾಗಿದೆ. ಸ್ನೇಹಿತರೆ, ಇದರ ಶೇಖರಣೆ ಬಗ್ಗೆ ನಾವು ಹೇಳುವುದಾದರೆ, ಸಂಗ್ರಹಿಸಲ್ಪಡುವ ಹತ್ತಿಯಿಂದ ಮೊದಲು ಬೀಜವನ್ನು ತೆಗೆಯಲಾಗುತ್ತದೆ. ಇದನ್ನು ಗಿನ್ನಿಂಗ್ ಎಂದು ಕರೆಯಲಾಗುತ್ತದೆ. ಈ ಹತ್ತಿಯನ್ನು ದಾರವಾಗಿ ಸೆಣೆಯಲಾಗುತ್ತದೆ. ಸಂಸ್ಕರಣೆಯಲ್ಲಿ ಯಂತ್ರಗಳ ಪಾತ್ರ ಪ್ರಮುಖವಾಗಿದೆ. ಅಮೆರಿಕದ ದೇಶದ ಎಲ್ ವಿಶ್ವವಿದ್ಯಾಲಯದಲ್ಲಿ ವಿಟ್ನನ್ ಹತ್ತಿಯ ಬೀಜವನ್ನು ಬೇರ್ಪಡಿಸುವ ಯಂತ್ರವನ್ನು ನಿರ್ಮಿಸಿ ಒಂದು ಕ್ರಾಂತಿಯನ್ನೇ ತಂದರು ಎಂದು ಸಹ ಉಲ್ಲೇಖವನ್ನು ಮಾಡಲಾಗಿದೆ. ಸ್ನೇಹಿತರೆ, ಈ ಹತ್ತಿಯ ಉಪಯೋಗಗಳೆಂದರೆ ಹತ್ತಿಯು ಪ್ರಮುಖವಾಗಿ ಬಟ್ಟೆಯ ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವ ಒಂದು ವಸ್ತುವಾಗಿದೆ. ಹೆಚ್ಚು ಹೀರಿಕೆಯಲ್ಲಿ ಟೆಲಿಕ್ಲಾತ್ ಜೀನ್ಸ್ ಅನ್ನು ತಯಾರಿಸುವ ಡೆನಿಮಾ ಬಟ್ಟೆ ಮತ್ತು ಕಾರ್ಡೋರಾಯಿ ಇತ್ಯಾದಿ ಪ್ರಕಾರಗಳಲ್ಲಿ ಹತ್ತಿಯನ್ನು ಉಪಯೋಗಿಸಲಾಗುತ್ತದೆ. ಕೃತಕ ಪದಾರ್ಥಗಳಾದ ರಿಯಾನ್ ಮತ್ತು ಪಾಲಿಯೆಸ್ಟರ್ಗಳ ಜೊತೆಗೆ ಹತ್ತಿಯನ್ನು ಮಿಶ್ರಿಸಿ ಬಟ್ಟೆಯನ್ನು ತಯಾರಿ ತಯಾರನ್ನು ಮಾಡುತ್ತಾರೆ. ಸ್ನೇಹಿತರೆ, ಆಸ್ಪತ್ರೆಗೆ ಬೇಕಾಗುವ ಬ್ಯಾಂಡೇಜ್, ಹತ್ತಿ ಬ್ಯಾಂಡೇಜ್ ಕಟ್ಟಲು ಬಳಸುವ ಸರ್ಜಿಕಲ್ ಹತ್ತಿ ಬಟ್ಟೆ, ಹೆಣ್ಣು ಮಕ್ಕಳು ಬಳಸುವ ಸ್ಯಾನಿಟರಿವೇರ್ ಹತ್ತಿಯ ಇತರ ಉಪಯೋಗಗಳನ್ನು ಬಳಸಲಾಗುತ್ತದೆ. ಬಟ್ಟೆ ಕೈಗಾರಿಕೆಯಲ್ಲದ ಮೀನು ಜಾಲ, ಕಾಫಿ ಫಿಲ್ಟರ್, ಸಿಡಿಮದ್ದುಗಳ ತಯಾರಿಕೆಯಲ್ಲೂ ಹತ್ತಿಯನ್ನು ಉಪಯೋಗ ಸಾಕಷ್ಟು ಇದೆ. ಹಾಸಿಗೆಗಳನ್ನು ಮಾಡಲು ಹಲವಾರು ರೀತಿಯಲ್ಲಿ ಬಳಸುತ್ತಾರೆ. ಹತ್ತಿಯ ಬೀಜಗಳಿಂದ ಅಡಿಗೆ ಎಣ್ಣೆಯನ್ನು ತಯಾರಿಸಲಾಗುತ್ತದೆ. ಎಣ್ಣೆ ತಯಾರಿಕೆಯಿಂದ ಉಳಿಯುವ ಹಿಂಡಿಯನ್ನು ಪ್ರಾಣಿಗಳ ಆಹಾರವಾಗಿ ಬಳಸಲಾಗುತ್ತದೆ. ಹತ್ತಿ ಕಾರ್ಖಾನೆಗಳಲ್ಲಿ ಶೇಖರವಾಗುವ ತೀರಾ ನುಸಿಯಂಥ ಪುಡಿಯಿಂದ ಬಯೋಗ್ಯಾಸ್ ತಯಾರ ತಯಾರಾಗುತ್ತದೆ. ತಿನ್ನಲು ಯೋಗ್ಯವಾದ ಅಣಬೆಗಳನ್ನು ಬೆಳೆಸಲು ಕೂಡ ಹತ್ತಿಯ ಉಪಯೋಗ ಬಹಳ ಸಹಕಾರವಾಗಿದೆ. ಪಾರ್ಟಿಕಲ್ ಬೋರ್ಡ್, ವಿಧ ವಿಧದ ಕಾಗದಗಳನ್ನು ಫ್ಯಾಕ್ಟ್ರಿ ಮಾಡಲು, ದಪ್ಪಾದ ಕಾಗದಗಳನ್ನು, ಕಾರುಗೇಟ್ ಪಟ್ಟಿಗೆಗಳನ್ನು ಮುಂತಾದವುಗಳನ್ನು ತಯಾರಿಸಲು ಹತ್ತಿ ಬಹುಮುಖ್ಯವಾದ ಒಂದು ವಸ್ತುವಾಗಿದೆ ಎಂದು ನಾವು ತಿಳಿಸಬಹುದು. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಹತ್ತಿಯ ಬಗ್ಗೆ ನಾವು ಉಪಯೋಗ ಹಾಗೂ ಅದರ ಬಳಕೆಯ ಬಗ್ಗೆ ನಾನು ಹೇಳಲು ಪ್ರಯತ್ನಿಸ್ತೇನೆ. ದಯವಿಟ್ಟು ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರಗಳು.